ಬೆಲೆ ಏನ್ ಬೆಲೆ ಹೇಳಿದೀನಿ ಒಂದ್ಸರಿ ಹೇಳ್ಬಿಡಿ.
ಸರ್, ಇವು 1.20 ಹೇಳ್ತೀವಿ.
ಯಾವುದು?
ಇವು ಇದು ಇದು ಹೌದು ಸರ್.
ಇದು 1.20. ಇದು?
ಇದು 45 ಹೇಳ್ತೀವಿ.
45.
ಹೌದು ಸರ್.
ಇದು?
ಇದು 45 ಹೇಳ್ತೀವಿ.
45. ಅವು?
ಅವು 75 ಹೇಳ್ತಾ ಇದೀವಿ ಸರ್.
75. ಎಲ್ಲ ಹೋರಿಕರುಗಳೇ?
ಹಾಂ, ಎಲ್ಲ ಹೋರಿಕರುಗಳು ಸರ್.
ನಿಮ್ಮ ಹೆಸರು?
ಗೋಪಾಲ.
ಗೋಪಾಲ. ಊರು?
ಗೊಲ್ಲರ ದೊಡ್ಡಿ ಸರ್.
ಹೌದಾ?
ರಾಮನಗರ ತಾಲೂಕು, ಕೂತ್ಕೊಳ್ಳ ಹೋಬ್ಳಿ, ಲಕ್ಷ್ಮೀಪುರ ಪೋಸ್ಟ್, ಗೊಲ್ಲರ ದೊಡ್ಡಿ.
ಮಳೆ ಆಯ್ತಾ ಊರ್ ಕಡೆ?
ಹಾಂ, ಸ್ವಲ್ಪ ಸರ್, ಸಾಧಾರಣವಾಗಿ ಬಿದ್ದಿದೆ.
ರಾಗಿ ಹಾಕ್ಬೋದಾ ಈ ಮಳೆಗೆ?
ಹಾಂ, ಹಾಕಿದೀವಿ ಸರ್, ಬಿತ್ತಿದೀವಿ ನಾವು.
ಬಿತ್ತಿದ್ದೀರಾ?
ಹೌದು ಹೌದು.
ಹಾ ಹಾ ಹಾ. ಚೆಲ್ಲಿ ಬಿಟ್ಟಿದ್ದೀರಾ?
ಹಾಂ, ಹೌದು ಹೌದು, ಹಂಗೆ ಚೆಲ್ಬಿಡೋದೆ.
ಕೆಲ ಜನ ಒಟ್ಲ ಹಾಕಲ್ಲ ಅಲ್ವಾ? ಹಂಗೆ ಚೆಲ್ಲಿದಿರಲ್ವಾ?
ಹಾಂ, ಕೂರ್ಗೆಲ್ಲಿ ಬಿಟ್ಟಿದ್ದೀವಿ ಸರ್.
ಹೌದಾ, ಕೂರ್ಗೆಲ್ ಬಿಟ್ಟಿದ್ದೀರಾ?
ಹೌದು ಹೌದು.
ಈ ಮಳೆ ರಾಗಿ ಹಾಕ್ಬೋದಲ್ವಾ?
ಹೌದು ಸರ್.
ಎಷ್ಟು, 3.5 ತಿಂಗಳೇ 4 ತಿಂಗಳು ರಾಗಿದು?
5 ತಿಂಗಳು ರಾಗಿ sir.
5 ತಿಂಗಳು. ದೊಡ್ಡ ರಾಗಿ, ದೊಡ್ಡ MR, ದೊಡ್ಡ ರಾಗಿ ಅಂತಾರೆ.
MR MR MR.
ಹ್ಮ್ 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 5.5 ತಿಂಗಳು ಬರುತ್ತಲ್ವಾ?
ಹೌದು ಸರ್. ಹಾಂ
ಹಾ ಹಾ. ಫೋನ್ ನಂಬರ್ ಇದೆಯಾ?
ಹೌದು ಸರ್.
ಕೊಡಿ.
8296 782498.
ಹಾ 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 ಹಾ.
ಗೋಪಾಲ.
ಗೋಪಾಲ.
ಹೌದು ಸರಿ ಸರ್.
ಹಾಕ್ತೀನಿ. ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾಂ, ಸರಿ ಸರ್.
ಹೋಗ್ಬೋದಾ?
ಹಾಂ ಸರಿ ಸರ್, ಬನ್ನಿ ಬನ್ನಿ ಬನ್ನಿ, ಏನು ಮಾಡಲ್ಲ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬರ್ಬೋದಾ? ಬರ್ಬೋದಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಬಾಣ ಕೊಡ್ತಾರೆ.
ಬೆಲೆ ರೇಟು, ಬೆಲೆ ಬೆಲೆ ರೇಟು ಎರಡಕ್ಕೆ?
52 ಹೇಳ್ತಾ ಇದ್ದೀನಿ.
ಹಾ, 52.
52.
ಹೋರಿಗಳ?
ಹಾ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ KG temple ದನಗಳ ಸಂತೆ. ಗೌಡ್ರೆ, ಆರಾಮಿದ್ದೀರಾ? ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
88 ಹೇಳ್ತಾವೆ.
88? ಹೋರಿಕರನ ಹಸುನ?
ಹಸು.
ಹಸು. ಹೋಗ್ಬೋದಾ ಆ ಕಡೆ? ಹೋಗ್ಬೋದಾ? ಬೆಲೆ ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಎರಡಕ್ಕೆ ಅದು 22 ಹೇಳ್ತಾ ಇದೀವಿ, ಅದು 32 ಹೇಳ್ತಾ ಇದೀವಿ.
22, 32.
ಹಾಂ ಹಾಂ, ಒಂದು ಹಸು ಒಂದು ಕರು.
ಹಸುಗಳ? 22, 32.
ಹ್ಞೂ.
ಏನ್ ಸಂತೆ ಸುಮಾರು ಕಂಡ ಕಾಣುತ್ತೆ ಅಲ್ವಾ?
ಹೌದು, ಗಿರಾಕಿಗಳಿಲ್ಲ ಸರ್, ಹೊರಗಡೆ ಪಾರ್ಟಿಗಳಿಲ್ಲ, ಕೊಳ್ಳೋರಿಲ್ಲ, ಮಾರೋರಿದ್ದಾರೆ, ಕೊಳ್ಳೋರಿಲ್ಲ.
ಅಲ್ವಾ? ಅಲ್ವಾ? ಒಳ್ಳೋರಿಲ್ಲ. ಮಳೆ ಬೇರೆ, ಮಳೆ ಬೇರೆ ಬಿದ್ದಿದೆಯಲ್ವಾ?
ಹೌದು.
ಸುಮಾರು ಕಡೆ ಮಳೆ ಬಿದ್ದಿದೆ. ಆ ಕಡೆ.
ನ್ಯಾಯವಾಗಿ ಕೇಳು, ಲೆಕ್ಕಾಚಾರ ಹಿಡ್ಕೊಂಡು ಹೋಗು. 36 ಕೊಡು.
ಹಾ ಹಾ ಏನ್ ಜೋಡ್ಗಟ್ಟೆಯವರು? ಹಾ, ಆರಾಮ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ? 65. ಏನು ಒಂದೇ ಜೊತೆನಾ? ಹೌದಾ?
ಏನು ಇನ್ನೂ ಹಲ್ಲು ಬಂದಿಲ್ಲ?
ಅಲ್ಲ, ಇಲ್ಲ ಸರ್.
ಹೋರಿಕರಗಳಲ್ವಾ?
ಹಾಂ ಸರ್, ಎಣ್ಗರ ಎಣ್ಗರ.
ಹೋರಿಕರ. ಎಣ್ಗರನ? ಓಹೋ, ಯಾವತ್ತು ನಾಲ್ಕೈದು ಜೊತೆ ತರ್ತಿದ್ದೀರಿ ನೀವು?
ಸಣ್ಣ ನಮ್ಮ ಜೋಡಗಟ್ಟೆಲ್ಲ 7-8 ಹಚ್ಚು ಬಿದ್ದಿರ್ಬೋದು.
ಹೌದಲ್ಲ? ಹ್ಮ್ ಹ್ಮ್ ಹ್ಮ್. ನೆನ್ನೆ ಬರ್ಲಿಲ್ಲ ನಾನು.
ಹಾಂ ಹಾಂ,
ನೆಕ್ಸ್ಟ್ ಸಪ್ರೇಟೇ ಮಾಡೋಣ ನಿಮ್ದು.
ಸರಿ ಆಯಿತು.
ಸಪ್ರೇಟೇ ಮಾಡಿ.
ಜೋಡಗಟ್ಟೆಲ್ಲಿ ಮಾಡೋಣ ಬಿಡಿ.
ಸಪ್ರೇಟೇ ಮಾಡೋಣ. ಹಾ, ಮತ್ತೆ ಚೆನ್ನಾಗಿದ್ದೀರಾ?
ಹಾಂ ಅಣ್ಣ, ಚೆನ್ನಾಗಿದ್ದೀವಿ.
ಮತ್ತೆ ಏನ್ ಬೆಲೆ ಕಟ್ಟಿದ್ದೀರಾ?
ಓಕೆ, 40,000.
ಹಾ, ಮೂರಕ್ಕೂ?
40,000. ಇಲ್ಲ ಇಲ್ಲ, ಒಂದಕ್ಕೆ, ಇವೆರಡಕ್ಕೆ.
ಇದು ಒಂದ್ ಎರಡಕ್ಕೆ 40. ಇದು?
ಇದು 20,000.
ಹಾ, 20,000.
20,000.
ಮೂರು ಕಟ್ಸ?
ಹಾಂ, ಇಲ್ಲ, ಇದು ಓರಿ ಕಳಿಸು.
ಹಾ ಹಾ. ಗಿರಾಕಿಗಳಿಲ್ಲ ಅಂತ ಕಾಣುತ್ತಲ್ವಾ?
ಹಾಂ, ಇವತ್ತು ವ್ಯಾಪಾರ ಕಮ್ಮಿ.
ಅಲ್ವಾ?
ಹೌದು.
ಗಿರಾಕಿಗಳಿಲ್ಲ, ಎಲ್ಲ ಮಳೆ ಆಗಿದೆ ಅಲ್ವಾ?
ಹೌದೌದು, ವ್ಯಾಪಾರ ಕಮ್ಮಿ.
ಎಲ್ಲ ಎಲ್ಲ ಬೇಸಾಯದಲ್ಲಿದ್ದಾರೆ.
ಹಾಂ.
ಆಮೇಲೆ ಏನೇ ಸಮಾಚಾರ?
ಚೆನ್ನಾಗಿದ್ದೀರಾ?
ಹ್ಞೂ ಕಣೆ, ಏನ್ ಬೆಲೆ ಕಟ್ಟಿದ್ಯಾ ಈ ಸಲ?
ಹಾಂ. ಯಾವ ಸರ್?
ಇದು 65.
ಅದು 65.
ಏನು ಬೀಜದವ್ರಿನ ಇದು?
ಹಾಂ, ಇಲ್ಲ ಸರ್, ಕಸಿ ಆಗೈತೆ.
ಹಾ, ಸರಿ ಸರಿ. 65?
65.
ಇವು ಎರಡು
ಇವು 68.
68. ಅವು ಹೋರಿನಗಳ?
ಇವು ಆರೇನು ಸರ್?
ಬೆಳಗ್ಗೆ ಬಂದ್ರ?
ಬೆಳಗ್ಗೆ ಬಂದ್ವಿ ಸರ್.
ಊರ್ ಕಡೆ ಮಳೆ ಆಯ್ತಾ?
ಮಳೆ ಆಗಿದೆ ಸರ್.
ಹೌದಾ?
ಆಗಿದೆ.
ಯೂಟ್ಯೂಬ್ ಚಾನಲ್ ಯಾವುದು?
ಹೋಮ ಹೋಮ. ನಮ್ದು indian hallikar ಅಂತ
ಇಂಡಿಯನ್.
ನೋಡಿ. ಗೌಡ್ರೆ, ಆರಾಮಾಗಿದ್ದೀರಾ?
ಹಾಂ, ಚೆನ್ನಾಗಿವೆ.
ಚೆನ್ನಾಗಿದ್ದೀರಾ? ಮಳೆ ಆಯ್ತಾ ಊರ್ ಕಡೆ?
ಆಗದೆ.
ರಾಗಿ ಹಾಕಿದ್ದೀರಾ?
ಇಲ್ಲ, ಭತ್ತ.
ಭತ್ತನ?
ಕಬ್ಬು.
ಓಹೋ, ಯಾವ ಊರು?
ನಮ್ಮ ಕರಳಿ ಕೊಪ್ಪಳು.
ತಾಲೂಕು?
ನಮ್ಮದು ಇದೇ ತಾಲೂಕು.
ಇದೇ ತಾಲೂಕಾ? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಅಲ್ವಾ?
ಹಾ, ಇವು ಎರಡಕ್ಕೆ
ಇವ 78 ಕಟ್ಟವ್ರೆ.
78.
ಹ್ಞೂ, ಹೋರಿ ಕರ.
ಹೋರಿಕರನ? ಹ್ಮ್ ಹ್ಮ್. ಅವು ಅವು ಅವರವ?
ಅವ.
78. ಇನ್ನು ಅಲ್ಲಿ ಬಂದಿಲ್ಲ.
ಇನ್ನು ಅಲ್ಲಿ ಬಂದಿಲ್ಲ.
2 ವರ್ಷದ ಒಳಗಡೆನೆ ಅಲ್ವಾ?
ಹಾಂ.
ಹ್ಮ್ ಹ್ಮ್. ಗೌಡ, ನೀವೇನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ರೇಟು?
ರೇಟು 65.
ಯಾರು?
65.
65. ಅವು ಎಷ್ಟದು ರೇಟು?
ಇದು ಒಂಟಿ 35,000, ಇದು 65,000 ಜೊತೆ.
ಹಾ, ಹೌದಾ? ಎಲ್ಲ ಹೋರಿಕರಗಳೇನಾ?
ಅವೆರಡು ಹೊಸ, ಮೂರು ಕಡಸು.
ಹೌದಾ? ಯಾವ ಗೌಡ್ರೆ?
ತುಮಕೂರು ಹತ್ರ ಶಿರಾ.
ಸಿರಾ. ಓ, ಅಲ್ಲಿಂದ ಬಂದ್ರ? ಸಿರಾ ಸಂತೆ ಮಂಗಳವಾರ ಅಲ್ವಾ? ಕುರಿ ಮೇಕೆ ಸಂತೆ.
ವಿಷ್ಣು ಪರಮಾತ್ಮ ಕ್ರಾಸ್ ಯಾರಿಗೆ ಬಂದಲ್ಲ.
ತಗೊಂಡ್ರ?
28.
28. HF ಇದು ಅಲ್ವಾ? ಹಾ, ಹಲೋ ಬ್ಲ್ಯಾಕ್ ಮಲ್ನಾಡ್ ಗಿಡ್ಡನಾ? ಹಾ, ತೋರಿಸ್ ಸ್ವಲ್ಪ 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 ಈ ಕಡೆ ಮಲ್ನಾಡ್ ಗಿಡ್ಡ. ಹ್ಮ್ ಹ್ಮ್. ನಮಸ್ಕಾರ ನಮಸ್ಕಾರ. ನೋಡ್ದೆ ನೋಡ್ದೆ. ತಂದ್ರ?
ಹುಡುಗಂದು ಹ್ಞೂ ಮಾರ್ ಕೊಟ್ಬಿಟ್ಟೆ ನಾನು.
ಹೌದಾ?
ಹ್ಞೂ, ಜೊತೆ ಕೊಟ್ಟೆ, ಬೆಳಗ್ಗೆನೆ ಕೊಟ್ಬಿಟ್ಟೆ.
ಹೌದಾ? ಬೆಳೆ ಕೊಟ್ಬಿಟ್ರ?
ಜನ ಕಮ್ಮಿ ಅವ್ರು ಸರ್, ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತಾ ಇತ್ತು ಸಂತೆ.
ಅದೇ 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 ಅಲ್ವಾ?
ತರ್ತಿ ವ್ಯಾಪಾರ ಚೆನ್ನಾಗಿ ನಡೀತಾ ಐತೆ.
ಬಟ್ ಜನ ಹೊರಗಡೆ ಬರ್ಬೇಕು.
ಹೊರ್ಗಡೆ ಬರ್ಬೇಕು.
ಹಾ,
ಇವತ್ತು ಜನ ಕಮ್ಮಿ ಇದ್ರು ಸಂತೆ ಜೋರಾಗಿ ನಡೀತಾ ಐತೆ.
ಹೌದಾ? ಓ, ಪರವಾಗಿಲ್ಲ.
ವ್ಯಾಪಾರ ಬಿಸಿ ಐತೆ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಚೆನ್ನಾಗ್ ಮಾಡ್ತಾರೆ.
1.10.
ಹಾ, 1,10,000.
1.10.
ಹೋರಿಗಳ ಹಲ್ಲು?
ಹಾಂ, ಹಸು. ಅಲ್ಲಿ ಎರಡೆರಡು ಅಲ್ಲಿ.
ಹೌದಾ?
ಗಾಡಿ ಪಾಡಿ ಎಲ್ಲ ಹೊಡಿತಾರೆ ಸರ್, ಗಾಡಿಗೆಲ್ಲ ಹೋಗುತ್ತೆ.
ಹೌದಾ? ಹಾ, ಹೌದಲ್ಲ?
ಅಲ್ಬೆ ನಾಟಿಗದ್ದೆ.
ಹೌದಾ? ಹಾ, ಸರಿ ಸರಿ. ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ ಅದು ಅಲ್ವಾ?
ಯಾವಾಗಲೂ ನೋಡ್ರಿ ಹಣ್ಣಾಗ್ಬಿಟ್ಟೈತೆ, ಚೆನ್ನಾಗ್ ಹೋಗುತ್ತೆ.
ಹಾ, ಅದೇ ಅದೇ ಅದೇ. ಹ್ಮ್ ಹ್ಮ್. ಗಂಡ್ಸಿಗೆ ಹೋಗಲ್ವಾ?
30 ಗುಂಟೆ ತೋಟ.
ಗಂಡ್ಸಿಗೆ ಹೋಗಲ್ಲ.
ಏನಕ್ಕೆ?
ಗಂಡ್ಸಿಗೆ ಹೋಗಲ್ವಾ ಅಂದೆ.
ಹಾ ಹಾ ಹಾ, ಇಲ್ಲ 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 ಇಲ್ಲ.
ಹ್ಮ್ ಹ್ಮ್. ಹೊಸದುರ್ಗ ಹೋಗಲ್ಲ, ಇದೊಂದು ಮಾತ್ರ ಹತ್ರ ಇದೆಯಲ್ವಾ?
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್.
ಹ್ಮ್ ಬೆಳಗ್ಗೆನೆ ಕೊಟ್ಬಿಟ್ಟೆ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ. ಒಳ್ಳೆ.
ಒಬ್ಬರು ಮಾಡಿದ್ರು ನಮ್ಮ ಹುಡುಗಂದು ವಾರ ವಾರ ಬರ್ತಾರೆ ಇವರು.
ಯಾರ್ದು ಯಾರ್ದು ಯಾರ್ದು?
ಖುಷಿ ಅಂತ ಫ್ರಂಟ್ಗೆ ಫೋಟೋ ಹಾಕ್ರಿ, ವಾರ ವಾರ ಬರ್ತಾರೆ ವ್ಯಾಪಾರಸ್ಥರು ಅವರು.
ಹೌದಾ? ಹಾ, ಹಾಕ್ತೀನಿ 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 ಹಾಕ್ತೀನಿ.
ಅವ್ರ ಮೊಬೈಲ್ ನಂಬರು ಎಲ್ಲ ಹಾಕ್ರಿ, ಫ್ರಂಟ್ಗೆ ಫೋಟೋ ಹಾಕ್ರಿ. ವಾರ ವಾರ 4-5 ಜೊತೆ ಮಾಡ್ತಾರೆ. ಬಾ ಈ ಕಡೆ ಬಾ.
ನಾನು ಬರಲ್ಲ.
ಒಂದು ನಿಮಿಷ ಒಂದು ನಿಮಿಷ. ಯಜಮಾನ್ರೆ, ಏನ್ ಹೆಸರು? ಏನ್ ನಿಮ್ಮ ಹೆಸರು?
ಪುರುಷೋತ್ತಮ್ ಪುರುಷಿ ಗೊಂದೇಳಿ.
ಹಾ, ಪುರುಷೋತ್ತಮ್. ಯಾವೂರು? ಗೊಂದೇಡಿನಾ? ಎಷ್ಟ್ ಜೊತೆ ತಗೊಂಬಂದ್ರಿ?
ನಾವು ಒಂದು 3 ಜೊತೆ ತಗೊಂಡಿದ್ವಿ.
3 ಜೊತೆ ತಗೊಂಬಂದಿರಾ? ಏನೇನ್ ಬೆಲೆ ಕಟ್ಟಿದಿರಾ?
ಇದೊಂದೇ ಇರೋದು, ಇದೊಂದೇ.
ಈಗ ಒಂದೇನಾ?
ಹ್ಞೂ, 48 ಹೇಳಿದ್ರಿ.
ಎಷ್ಟಿದು? 48. ಹೋರಿಕರನಕ್ಕ?
ಹ್ಞೂ, ವರಿ.
ಹೋರಿನಾ? ಹ್ಮ್. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ನಾವು ಇದು ಜೋಡಗಟ್ಟೆ, ಕೆ ಟೆಂಪಲ್ಲು, ಗುಡಿಬಂಡೆ.
ಹಾ ಹಾ ಹಾ. ಗುಡಿಬಂಡೆ ಹೋಗ್ತೀರಾ?
ಹಾ, ಎಲ್ಲ
ಓ, ಗುಡಿಬಂಡೆ ಯಾವಾಗ?
ಶುಕ್ರವಾರ.
ಶುಕ್ರವಾರ. ಹಾ ಹಾ, ಪರವಾಗಿಲ್ಲ ರೀ.
ಎಲ್ಲ ಸಂತೆ ಹೋಗ್ತಾರೆ ಸರ್,
ಬಣ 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 ಸೈಡ್ ಬಣ.
ಅಲ್ವಾ ಅಲ್ವಾ?
ಚೆನ್ನಾಗಿ ವ್ಯಾಪಾರ ಅದೇ.
ಫೋನ್ ನಂಬರ್ ಇದೆಯಾ?
ಹಾಂ,
ಹಾ, ಹೇಳ್ರಿ ಫೋನ್ ನಂಬರ್.
ಫೋನ್ ನಂಬರ್ ಇದೆಯಾ?
8722 39 6267.
872239 6267. ಪುರುಷೋತ್ತಮ್ ಅಲ್ವಾ?
ಹಾಂ,
ಹ್ಮ್.
ಫ್ರಂಟ್ಗೆ ಹಾಕಿ ವಾರ ನೋಡ್ತೀನಿ.
ಹಾಕ್ತೀನಿ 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 ಬಿಡಿ. ಹ್ಮ್, ಆಯ್ತಾಯ್ತು ಆಯ್ತಾಯ್ತು, ಹಾಕ್ತೀನಿ ಬಿಡಿ.
ಫ್ರಂಟ್ಗೆ ಹಾಕಿ.
ಹ್ಮ್. ಗೌಡ್ರ ಚೆನ್ನಾಗಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೂ?
ಎರಡಕ್ಕೂ 30,000 ಹೇಳಿದೀವಿ.
30 30? 60,000. ಹೆಣ್ಗರನಾ?
ಒಂದ್ ಹೆಣ್ಣು ಒಂದುವರೆ.
ಹ್ಮ್. ಒಂದ್ ಗಂಡು ಒಂದ್ ಹೆಣ್ಣು. ಹ್ಮ್ ಹ್ಮ್. ಯಾವ್ರು ಗೌಡ್ರೆ?
ಕಳ್ಳಂಬಳದ ಕಳಾಪುರ, ಸಿರಾ ತಾಲೂಕು.
ಓ, ಸಿರಾ ತಾಲೂಕು. ಮಳೆ ಆಯ್ತಾ?
ಆಗೈತೆ, ಹಾಕ್ಬೋದು.
ರಾಗಿ ಹಾಕ್ಬೋದಲ್ವಾ? ಹ್ಮ್.
ಚರ್ಚೆ ಮಾಡ್ಕೊಣ. ಮೂವತ್ತೈದು ಮಾರ ನೋಡಿ ಮಾರ ನೋಡಿ ಕಣ ಮಾರ ನೋಡಿ 35 ಕಣ ಕಣ ಬತ್ತೆ ಸುಮ್ಮನೆ.
ಆತ ಆತ ಚೆನ್ನಾಗಾತು ಹಾಕಿದ್ರೆ ದುಡ್ಲೇರು ಕಾ ವಿಚಾರ.
ನನ್ನ ಮಗನ ಒಂದು ಮುತ್ತತ್ತಿಗೆ ನನ್ನ ಮಗ ಯಾರ ನಾಡಕ್ಕಾತ ಅಲ್ಲೇ ಹೊಡೈತಾನ ಹೋಗಿ.